ಮಾಡ್ಕೊಳ್ಳಿ, ಅವ್ರ ಕ್ರಾಂತಿ ಉಳಿಸ್ಕೊಳ್ಳೋಕೆ ಕ್ರಾಂತಿ ಆಗುತ್ತೆ.
ಸರ್, DCM ಶಿವಕುಮಾರ್ ಅವರನ್ನ ಬಿಜೆಪಿ ಅದು ಕ್ರಾಂತಿ.
ಅವರು ನೋಡಿ ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ, ನಿಮ್ಗೆ ಗೊತ್ತಿದೆಯಾ? DK ಸಾಹೇಬರು ಹೇಳಿದ್ರು, ನನ್ನನ್ನು ಕರೆದಿದ್ರು, ಆದರೆ ನಾನು ಜೈಲಿಗೆ ಹೋಗ್ತೇನೆ, ನಿಮ್ಮ ಪಕ್ಷಕ್ಕೆ ಬರಲ್ಲ ಅಂತ ಹೇಳಿ ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ. ಹಂಗೆ ಇರುತ್ತೆ, ಅವೆಲ್ಲ ಹೇಳಿಕೆ ಕೊಟ್ಟಿರ್ಬೋದು, ಅದನ್ನೆಲ್ಲ ಹೇಳಿದ್ದಾರೆ. ನಾನು ಜೈಲಿಗೆ ಬೇಕಾದ್ರೆ ಹೋಗ್ತೇನೆ, ನಿಮ್ಮ ಪಕ್ಷಕ್ಕೆ ಬರಲ್ಲ, ಪಕ್ಷ ನಿಷ್ಠೆ ನಂದು ಅಂತ ಹೇಳಿದ್ದಾರೆ DK Shivakumar ಸಾಹೇಬರು. ಹಂಗಾಗಿ ಆ ಥರ ವಾತಾವರಣ ಎದ್ದು ಕಾಣ್ಲಿದ್ದಾರೆ. ಹಾಗಾಗಿ ಕ್ರಾಂತಿ ನಮ್ಮಲ್ಲಿಲ್ಲ, ನೆಕ್ಸ್ಟ್ ಬಿಜೆಪಿಯಲ್ಲಿ ಕ್ರಾಂತಿ ಆಗುತ್ತೆ, ಇನ್ನೊಂದು 3 ತಿಂಗಳಲ್ಲಿ ಆಗುತ್ತೆ. ಬರೆದಿಟ್ಟು ಮಾಡ್ಕೊಳ್ಳಿ, ಅವ್ರ ಕ್ರಾಂತಿ ಉಳಿಸ್ಕೊಳ್ಳೋಕೆ ಕ್ರಾಂತಿ ಆಗುತ್ತೆ.
ಸರ್, DCM ಶಿವಕುಮಾರ್ ಅವರನ್ನ ಬಿಜೆಪಿ ಅದು ಕ್ರಾಂತಿ.
ಅವರು ನೋಡಿ ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ, ನಿಮ್ಗೆ ಗೊತ್ತಿದೆಯಾ? DK ಸಾಹೇಬರು ಹೇಳಿದ್ರು, ನನ್ನನ್ನು ಕರೆದಿದ್ರು, ಆದರೆ ನಾನು ಜೈಲಿಗೆ ಹೋಗ್ತೇನೆ, ನಿಮ್ಮ ಪಕ್ಷಕ್ಕೆ ಬರಲ್ಲ ಅಂತ ಹೇಳಿ ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ. ಹಂಗೆ ಇರುತ್ತೆ, ಅವೆಲ್ಲ ಹೇಳಿಕೆ ಕೊಟ್ಟಿರ್ಬೋದು, ಅದನ್ನೆಲ್ಲ ಹೇಳಿದ್ದಾರೆ. ನಾನು ಜೈಲಿಗೆ ಬೇಕಾದ್ರೆ ಹೋಗ್ತೇನೆ, ನಿಮ್ಮ ಪಕ್ಷಕ್ಕೆ ಬರಲ್ಲ, ಪಕ್ಷ ನಿಷ್ಠೆ ನಂದು ಅಂತ ಹೇಳಿದ್ದಾರೆ DK Shivakumar ಸಾಹೇಬರು. ಹಂಗಾಗಿ ಆ ಥರ ವಾತಾವರಣ ಎದ್ದು ಕಾಣ್ಲಿದ್ದಾರೆ. ಹಾಗಾಗಿ ಕ್ರಾಂತಿ ನಮ್ಮಲ್ಲಿಲ್ಲ, ನೆಕ್ಸ್ಟ್ ಬಿಜೆಪಿಯಲ್ಲಿ ಕ್ರಾಂತಿ ಆಗುತ್ತೆ, ಇನ್ನೊಂದು 3 ತಿಂಗಳಲ್ಲಿ ಆಗುತ್ತೆ. ಬರೆದಿಟ್ಟು.